ಪಕ್ಷಿಯ ಆತ್ಮವೋ ಅಥವಾ ಪ್ರಾಣಿಯ ಆತ್ಮವೋ ಮನುಷ್ಯನ ಆತ್ಮವೋ ರಾಕ್ಷಸ ಆತ್ಮವೋ, ಇದನ್ನ ತಿಳ್ತಕ್ಕಂಥದ್ದು ಹೇಗೆ? ಅಯ್ಯೋ, ಆತ್ಮಗಳಲ್ಲೂ ಕೂಡ ಇಷ್ಟೊಂದು ಭಿನ್ನತೆ ಇರುತ್ತಾ? ಈ ರೀತಿಯಾದಂಥ ಆತ್ಮಗಳು ಕೂಡ ಮನುಷ್ಯನ ದೇಹವನ್ನು ಸೇರ್ತಾವ? ಪ್ರಾಣಿ ಅಲ್ಲದೆ ಸರೀಸೃಪಗಳ ಆತ್ಮಗಳು ಕೂಡ ಸೇರ್ತಾವೆ, ಸೇರಿಸ್ತಾರೆ. ಈಗ ಒಬ್ಬ ಮನುಷ್ಯನ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅದೇನ್ ಮನುಷ್ಯನ ಆತ್ಮನೇ ಬಂದು ಸೇರ್ಕೋಬೇಕು ಅಂತಿಲ್ಲ. ಬದಲಿಗೆ ಭಿನ್ನ ಭಿನ್ನ ರೀತಿಯಾದಂತಹ ವಿವಿಧತೆ ವಿವಿಧತೆಯ ಆತ್ಮಗಳು ಕೂಡ ಇರ್ತಾರೆ. ಈಗ ಮನುಷ್ಯನನ್ನ ಒಬ್ಬ ಮನುಷ್ಯನನ್ನ ಸ್ಟ್ರಾಂಗ್ ಮಾಡ್ಬೇಕು. ಒಬ್ರು ಕೇಳ್ತಾರೆ, ಒಬ್ಬ ತಾಂತ್ರಿಕನ ಹತ್ರಕ್ಕೆ ಹೋಗ್ತಾರೆ, ಏನಂತ, ನನ್ನ ಮಗ ಈ ಎಕ್ಸಾಮ್ ಅಲ್ಲಿ ಪಾಸ್ ಆಗಿ ಜಾಬ್ ಪಡ್ಕೋಬೇಕು, ಆ ಥರ ಅವನಿಗೆ ಮಾಡ್ಕೊಡಿ ಅಂತ ಹೋಗ್ತಾರೆ. ಇನ್ನೊಬ್ಬ ಏನಿರ್ತಾನೆ, ಯಾವಾಗ್ಲೂ ಸದಾ ಮೌನವಾಗೇ ಇರ್ತಾನೆ, ಯಾವ ಕೆಲಸ ಕಾರ್ಯ ಮಾಡೋದಿಲ್ಲ, ಅದಕ್ಕೇನಾದ್ರು ಒಂದು ಪರಿಹಾರ ಮಾಡ್ಕೊಳ್ಳಿ ಅಂತ ಹೋಗ್ತಾರೆ. ತಾಂತ್ರಿಕರ ಹತ್ರ ಹೋಗ್ತಾರೆ ವಿಶೇಷವಾಗಿ. ಇನ್ನೊಂದು, ಇವನ್ ವಿದ್ಯಾಭ್ಯಾಸದಲ್ಲಿ ಏನೋ ಫಸ್ಟ್ ರ್ಯಾಂಕು ಎ ಪ್ಲಸ್ ತಗೋತಾನೆ ಅಥವಾ ಎ ಪ್ಲಸ್ ತಗೋತಾಳೆ, ಆದ್ರೆ ನಮ್ಮನೆಯಲ್ಲಿ ಬಿಸ್ನೆಸ್ ಇದೆ, ವ್ಯವಹಾರ ಮಾಡು ಅಂದ್ರೆ ಎಲ್ಲದಕ್ಕೂ ಲಾಸೆ, ಎಲ್ಲ ವ್ಯಾಪಾರದಲ್ಲೂ ಲಾಸ್ ಮಾಡ್ತಾರೆ. ಯಾವ್ದು ಕರೆಕ್ಟಾಗಿ ಬಂಡವಾಳ ಹಾಕಿರ್ತೀವಿ ಅದಕ್ಕೆ ಸ್ವಲ್ಪ ಲಾಭ ತಗೊಳಕ್ಕೂ ಬರಲ್ಲ, ಆ ಕೈಲಿ ಇದ್ದದ್ದನ್ನು ಕೂಡ ಕೊಟ್ಬಿಡೋದು, ಈ ತರದ ವ್ಯವಹಾರ. ಆದ್ರೆ ಓದೋದೆಲ್ಲ A plus, A grade, first place, rank student. ಅದಕ್ಕೋಸ್ಕರ ವ್ಯಾಪಾರದಲ್ಲಿ ಚೆನ್ನಾಗಿ ಇವನು ಕಲಿಬೇಕು ಅಥವಾ ವ್ಯಾಪಾರವನ್ನ ಚೆನ್ನಾಗಿ ಮಾಡ್ತಕ್ಕಂಥ ಬುದ್ಧಿವಂತಿಕೆ ಬರ್ಬೇಕು. ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಓದ್ಬೇಕು ಅಥವಾ ಇವನು ರ್ಯಾಂಕ್ ಪಡಿಬೇಕು. ಇವನು ಅವಳ, ಇವನು ಇವನು ಅಂತಂದ್ರೆ ಅವಳು ಅವನು ಎರಡು ಸೇರಿ ಹೇಳ್ತಾ ಇದ್ದೀನಿ ಅನ್ಕೊಳ್ಳಿ. ಆ ರೀತಿಯಾಗಿ ಹೋಗ್ತಾರೆ. ಆ ಹೋದಂತ ಸಂದರ್ಭದಲ್ಲಿ ಇಲ್ಲಿ ಯಾವ ಕಾರ್ಯವೈಖರಿಗಳಿಗೆ ಒಬ್ಬ ಸಾಮಾನ್ಯ ಮನುಷ್ಯನಿರ್ತಾನೆ, ಅವನು ಎಂತ ಕುಟಿಲವಾಗಿ ಪರಿವರ್ತಿತವಾಗ್ತಾನೆ ಅಂದ್ರೆ ವ್ಯಾಪಾರದಲ್ಲಿ ಹಕ್ಕಿದ್ದು ಮೊಟ್ಟೆ ಆರಿಸುವಂತೆ ಆಗ್ತಾನೆ. ಹಕ್ಕಿ ಕೂಡ ಪಕ್ಷಿ ಇರುತ್ತೆ, ಅದು ಮೊಟ್ಟೆ ಹಾಕಿದ್ರೆ ಅದನ್ನಷ್ಟು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಆದ್ರೆ ಹಕ್ಕಿ ಅಲ್ಲೇ ಇರುತ್ತೆ ನೋಡು, ಆ ಕಡೆ ಈ ಕಡೆ ತಗೋಂತ ಕಡೆ ಧಾನ್ಯ ಹಾಕೋದು, ಹಕ್ಕಿಗೆ ಕಾಳು ಹಾಕೋದು, ಈ ಕಡೆ ಅದ್ರ ಮೊಟ್ಟೆ ಇಟ್ಕೊಂಡು ಬರೋದು. ಅಂದ್ರೆ ಬುದ್ಧಿವಂತಿಕೆ, ಪ್ರಳಯಾಂತಿಕತೆಯನ್ನ, ಅವನು ಪ್ರಳಯ ಬುದ್ಧಿಯನ್ನ ಪ್ರದರ್ಶನ ಮಾಡ್ತಾನೆ. ಹಾಗೆ ವ್ಯಾಪಾರದಲ್ಲಿ ಮೊದಲು ಹೆಡ್ಡ ದಡ್ಡ ಆಗಿದ್ದವನು ನಂತರದಲ್ಲಿ ಅಷ್ಟು ಜನರಿಗೆ ಯಾಮಾರ್ಸೋದು, ಮೋಸ ಮಾಡೋದು. ಅವನು ಹತ್ತು ರೂಪಾಯಿ ಬಂಡವಾಳ ಹಾಕಿದ್ರೆ ಅದಕ್ಕೆ ಸಾವಿರ ರೂಪಾಯಿ ಲಾಭ ಮಾಡೋದು, ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ರೆ ಅದಕ್ಕೆ ಇನ್ನೊಂದು ಹತ್ತು ಸಾವಿರ ಬಂಡ್ ಲಾಭ ಮಾಡೋದು.
ಯಾವ್ದು ನೈಜತೆ ಇರುತ್ತೆ ಆ ನೈಜತೆಯನ್ನ ಹೇಳೋದೇ ಇಲ್ಲ, ಬದಲಿಗೆ ಇನ್ನೊಂದು ಯಾವ್ದು ಒಂದು ಕುಶಾಗ್ರಮತಿ ಬುದ್ಧಿ, ಅದು ಸಕಾರಾತ್ಮಕ ಕುಶಾಗ್ರಮತಿ ಬುದ್ಧಿ. ಆದ್ರೆ ಇದನ್ನ ನಕಾರಾತ್ಮಕವಾಗಿ ಪರಿವರ್ತಿತ ಮಾಡಿಕೊಂಡು ಕಾರ್ಯವನ್ನು ಮಾಡೋದು, ಈ ರೀತಿಯಾಗಿ ಬದಲಾಗ್ತಾರೆ. ಇದಕ್ಕೆ ಒಬ್ಬ ಮನುಷ್ಯನನ್ನ ಆರೋಗ್ಯಪೂರ್ಣವಾಗಿರ್ತಾನೆ, ಆ ಮನುಷ್ಯನನ್ನ ರೋಗಗ್ರಸ್ತನನ್ನಾಗಿ ಮಾಡ್ಬೇಕು. ಅಂದ್ರೆ ಅವನಿಗೆ ಯಾವಾಗ್ಲೂ ಕೆರ್ಕೊಳ್ಳುವಂತ ಮಾಡೋದು. ಈಗ ಎಲ್ಲರೂ ಕಡ್ತಾ ಇತ್ತು ಅಂತ ಇಟ್ಕೊಳ್ಳಿ, ಪಾಪ ಮನುಷ್ಯ ಏನಾದ್ರೂ ಒಂದು ಕೈಯಲ್ಲಿ ಹಾಲು ಇಟ್ಕೊಂಡಿರ್ತಾನೋ, ಹಾರ್ಲಿಕ್ಸ್ ಇಟ್ಕೊಂಡಿರ್ತಾನೋ, ಅಥವಾ ಇನ್ಯಾವ್ದಾದ್ರು ಒಂದು ಕಾಫಿ ಇಟ್ಕೊಂಡಿರ್ತಾನೋ, ಸಿಹಿ ತಿಂಡಿನಾದ್ರೂ ಏನಾದ್ರೂ ಒಂದು ಇಟ್ಕೊಂಡಿರ್ತಾನೆ, ಪೇಪರ್ ಪುಸ್ತಕನಾದ್ರೂ ಇಟ್ಕೊಂಡಿರ್ತಾನೆ. ಅದನ್ನ ಇಟ್ಕೊಂಡು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಇಟ್ಟು ಅವನ ಮನುಷ್ಯನ ಶರೀರ ಈ ತರ ಹಿಂಗೆ ಪರ್ಸ್ಕೊಳ್ತಕ್ಕಂಥದ್ದು, ಅರ್ಸ್ಕೊಳ್ ಕೆರ್ಕೊಳ್ತಕ್ಕಂಥದ್ದು ಎಂಥದಾದ್ರು ಒಂದು ಸಂದರ್ಭ ಉತ್ಪನ್ನ. ಅಲ್ಲಿ ಏನಾಗುತ್ತೆ, ದೂಷಿತ ಕೀಟಾಣುಗಳು ದಾಳಿಯನ್ನ ಮಾಡ್ತಾ ಇರ್ತಾವೆ. ಈ ದೂಷಿತ ಕೀಟಾಣುಗಳು ದಾಳಿ ಮಾಡ್ಬೇಕಂದ್ರೆ ಯಾವ ರೀತಿಯಾದಂಥದ್ದು, ಬರೀ ಪಕ್ಷಿಯ ಆತ್ಮ ಅಥವಾ ಪ್ರಾಣಿಯ ಆತ್ಮ, ಸರೀಸೃಪದ ಆತ್ಮ ಇಷ್ಟು ಮಾತ್ರ ಸೇರ್ಸಿದ್ರೆ ಆಗ ಮನುಷ್ಯ ರೋಗಗ್ರಸ್ತ ಆಗೋದಿಲ್ಲ. ಯಾವ ರೋಗಗ್ರಸ್ತ ಮನುಷ್ಯ, ಪ್ರಾಣಿ, ಪಕ್ಷಿ, ಸರೀಸೃಪಗಳು ಅವು ಮೊದಲೇ ಅವುಗಳ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗಿತ್ತು. ಆ ರೀತಿಯಾಗಿ ರೋಗಗ್ರಸ್ತವಾಗಿರ್ತಕ್ಕಂತಹ ಆತ್ಮಗಳನ್ನ ಆ ಮನುಷ್ಯನ ದೇಹಕ್ಕೆ ಸೇರ್ಪಡೆಗೊಳಿಸೋದ್ರಿಂದ ಮನುಷ್ಯನ ದೇಹದಲ್ಲಿದ್ದಂತಹ ಆರೋಗ್ಯದ ಸೆಲ್ಗಳು ಅವು ಬದುಕೋದೆ ವಾಯುವಿನ ಸೇವನೆ, ಗಾಳಿಯನ್ನ ಸೇವನೆ ಮಾಡಿಕೊಂಡು ಸೆಲ್ಗಳು ಬದುಕೋದು. ಆಗ ಕೆಟ್ಟ ವಾಯು ಅದಕ್ಕೆ ಮಿಶ್ರಣವಾಯಿತು ಅಂದ್ರೆ ಆಗ ಮನುಷ್ಯನಿಗೆ ರೋಗ ರುಜಿನಿ, ಕಜ್ಜಿ, ತುರಿಕೆ, ಚರ್ಮದಲ್ಲಿ ರೋಗಗಳು, ಅವನಿಗೆ ಕಡ್ತ ಆಗ್ತಕ್ಕಂಥದ್ದು. ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮಿದುಳಿನ ಕಾರ್ಯಾವಳಿಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಹೀಗಿದ್ದಾಗ ಏನಾಗುತ್ತೆ, ಆ ಮನುಷ್ಯನ ಅಶಾಂತ ಸ್ಥಿತಿ ಅಥವಾ ಆ ಮನುಷ್ಯನ ದೂಷಿತ ಸ್ಥಿತಿಯನ್ನ ಪ್ರತಿಯೊಬ್ಬ ಮನುಷ್ಯನು ಅಬ್ಸರ್ವ್ ಮಾಡ್ಬೋದು. ಏ ಮನುಷ್ಯನಿಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಈ ತರದಲ್ಲೇ ಮಾತು ಬರುತ್ತೆ. ಹೀಗೆ ಆ ಥರ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಇದು ಪ್ರಾಣಿ ಆತ್ಮ, ಪಕ್ಷಿ ಆತ್ಮ ಅಥವಾ ರಾಕ್ಷಸ ಆತ್ಮ, ಮನುಷ್ಯ ಆತ್ಮ, ಈ ತರ ಪೀಡೆ, ಪಿಚಾಕಿ ಪಿಚಾಚಿ ಅಥವಾ ಬ್ರಹ್ಮರಾಕ್ಷಸ ಇತ್ಯಾದಿ ಯಾವುದೇ ಆದ್ರೂ ಅಷ್ಟೇ, ಪಿಚಾಚಿ ಆದ್ರೂ ಅಷ್ಟೇ, ಪೀಡೆ ಆದ್ರೂ ಅಷ್ಟೇ, ಬ್ರಹ್ಮರಾಕ್ಷಸ ಆದ್ರೂ ಅದೆಲ್ಲ ಮನುಷ್ಯ ಆತ್ಮ. ಅವರು ಮಾಡ್ಕೊಂಡಿರ್ತಕ್ಕಂಥ ಕರ್ಮ ವೈಫಲ್ಯಗಳು, ಕರ್ಮ ಹಾನಿಕಾರಕ ಕರ್ಮಗಳನ್ನು ಮಾಡ್ಕೊಂಡಿರೋದ್ರಿಂದ ಆ ರೀತಿಯಾಗಿರ್ತಾರಷ್ಟೇ. ಅದರಲ್ಲಿ ಭಿನ್ನತೆ ಅಂದ್ರೆ ಕರ್ಮ, ಕರ್ಮಫಲ, ಅದರಿಂದ ಅವ್ರು ಪಡ್ಕೊಂಡಿರ್ತಕ್ಕಂಥ ಗತಿ. ಆದ್ರೆ ಪ್ರಾಣಿ ಪಕ್ಷಿ ಅಲ್ಲ, ಅವು ತನ್ನ ಪಾಪಕರ್ಮಗಳನ್ನ ಕಳೆದುಕೊಳ್ಳಲು ಹುಟ್ಟಿರ್ತಕ್ಕಂಥದ್ದು, ಅದನ್ನ ಕಳ್ಕೊಂಡು ಮುಕ್ತಾಯ ಮಾಡ್ಕೋತ ಸತ್ತೋಗ್ತಾವ. ಆ ಹಾಗಾಗಿ ಪ್ರಾಣಿಗಳು ಇನ್ನೊಂದು ಪ್ರಾಣಿಯನ್ನ ಕೊಂದರು, ಈಗ ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಜಿಂಕೆಯನ್ನ ಕೊಂದೇ ತಿಂತಾರೆ. ಆಗ ಅವಕ್ಕೆ ಕೊಲೆ ಮಾಡಿದ್ದಾವೆ ಅಂತ ಪಾಪಕರ್ಮ ಬರೋದಿಲ್ಲ ಅವಕ್ಕೆ. ಏಕೆಂದ್ರೆ ಅವು ಭೋಗಯೋನಿ. ಒಂದು ಜೀವ ಒಂದು ಜಾಗದಲ್ಲಿ ಹುಟ್ಟಿ ಅದು ಆ ಇನ್ನೊಬ್ಬರ ಬಾಯಿಗೆ ತುತ್ತಾಗ್ಬೇಕು ಅಂದ್ರೆ, ಒಂದೊಂದು ಪ್ರಾಣಿಗೆ ತುತ್ತಾಗ್ಬೇಕಂದ್ರೆ ಲೆಕ್ಕಾಚಾರ.
ಈ ಮನುಷ್ಯ ಇದ್ದು ಪ್ರಾಣಿನೂ ಕೂಡ ಹೀಗೆ ಕಟ್ ಮಾಡಿ ಕಟ್ ಮಾಡಿ ತಿಂತಾರೆ, ಅಥವಾ ಕಟ್ ಮಾಡಿ ಕಟ್ ಮಾಡಿ ಬಲಿ ಕೊಡ್ತಾರೆ. ಅವೇನ್ ಮಾಡ್ತಾರೆ, ಇನ್ನೊಂದು ಟೈಮಲ್ಲಿ ಕರ್ಮ ಯೋನಿನಲ್ಲಿ ಹುಟ್ಟಿದಾಗ, ಕರ್ಮವನ್ನ ಕಳೀಲಿಕ್ಕೆ ಹುಟ್ಟಿದಾಗ ಪ್ರಾಣಿ ಪ್ರಾಣಿ ಆಗ್ತಾರೆ. ಆಗ ಅದೇ ಪ್ರಾಣಿಗೆ ಅದೇ ಇನ್ನೊಂದು ಜೀವ ಸಣ್ಣ ಜೀವವಾಗಿ ಉತ್ಪನ್ನ ಆಗ್ತಾರೆ. ಯಾರು ಕಡ್ದಿರ್ತಾರೆ ಅವ್ರು ಸಣ್ಣ ಜೀವ, ಯಾರು ಕಡಿಸ್ಕೊಂಡಿರ್ತಾರೆ ಅವರು ದೊಡ್ಡ ಪ್ರಾಣಿ. ಆಗ ಅವ್ರ ಬಾಯಿಗೆ ತುತ್ತಾಗ್ತಾರೆ. ಇಲ್ಲೇನು ಲೆಕ್ಕಾಚಾರ, ಅಲ್ಲಿ ಕೊಲೆ ಅಥವಾ ಒಂದು ಜೀವಕ್ಕೆ ಹಾನಿ ಮಾಡಿರೋದು ಬರೋದಿಲ್ಲ. ಇದು ಪ್ರಾಣಿ ವಿಚಾರ ಆಯ್ತು. ಈಗ ಮನುಷ್ಯನ ದೇಹದಲ್ಲಿದ್ರೆ ಪ್ರಾಣಿ ಇದ್ರೆ, ಯಾವೊಬ್ಬ ಮನುಷ್ಯ, ಈಗ ಒಂದು ನಾಯಿ ಆತ್ಮವನ್ನ ಸೇರಿಸಿದ್ದಾರೆ ಒಂದು ಮನುಷ್ಯನ ದೇಹಕ್ಕೆ. ಆಗೇನ್ ಮಾಡ್ತಾನೆ ನಾಯಿ, ಏನ್ ಮಾಡುತ್ತೆ, ಕಂಡ್ ಕಂಡಲ್ಲಿ ಮಣ್ಣು ಕೆರೆಯುತ್ತೆ, ಅಲ್ಲೇ ಕೂತ್ಕೊಳ್ಳುತ್ತೆ. ಹಳ್ಳಿಲಿ ಸಾಕಿದ್ರೆ, ಪಟ್ಟಣದಲ್ಲಾದ್ರೂ ಅಷ್ಟೇ, ಅದು ಟಾಯ್ಲೆಟ್ ಮಾಡಿದ್ರೆ ಅದನ್ನೇ ಅದನ್ನೇ ಉಜ್ಜಾಡುತ್ತೆ, ಅದನ್ನೇ ಹಿಂಗನ್ನತ್ತೆ, ಅದನ್ನೇ ಇನ್ನೇನು ಮಾಡೋದು ಹೇಳಕ್ಕಾಗಲ್ಲ. ಆ ಥರದ ಕೆಟ್ಟ ಆಚರಣೆ. ಹಾಗೆ ಮನುಷ್ಯನ ದೇಹದಲ್ಲಿದ್ರೆ ಮನುಷ್ಯ ಏನ್ ಮಾಡ್ತಾನೆ, ಮೊದಲು ಶುದ್ಧ ಆಚರಣೆ, ಮಾತು ಎಲ್ಲ ಗೌರವ ತೂಕದಿಂದ ಇರುತ್ತೆ. ನಂತರದಲ್ಲಿ ಏನಂತ ನಾಲ್ಗೆ ಮೇಲೆ ಇಡ್ತಾನೆ ಇಲ್ಲೋದಿಲ್ಲ, ಕಣ್ಣಿನ ಮೇಲೆ ಇಡ್ತಾ ಇಲ್ಲ. ನೋಡೋ ದೃಶ್ಯಗಳನ್ನು ಏನೇನ್ ನೋಡ್ತಾನೆ, ಏನೇನ್ ಮಾಡ್ತಾನೆ. ಈಗ ಫೋನ್ ಬೇರೆ ಒಂದಿದೆ, ಅವನ ಬುದ್ಧಿ ಎಲ್ಲವೂ ಕೂಡ ವಿಕಾರವಾಗಿ ಹೋಗ್ಬಿಡುತ್ತೆ. ಎಲ್ಲಿ ಕೂರ್ತಕ್ಕಂಥದ್ದು ಕೂಡ ಅಷ್ಟೇ, ಕಲುಷಿತ ಜಾಗಗಳಲ್ಲಿ ಕೂರೋದು, ಆಹಾರವನ್ನು ಕೂಡ ಗವ ಗವ ತಿನ್ನೋದು, ಅದಕ್ಕೆ ಒಂದು ಡಿಸಿಪ್ಲಿನ್ ಇಲ್ಲ, ಡಿಗ್ನಿಟಿ ಇಲ್ಲ, ಒಂದು ಲಿಮಿಟೇಷನ್ ಎಂಬತಕ್ಕಂಥದ್ದಿಲ್ಲ ಆಹಾರ ಸೇವನೆಯಲ್ಲಿ. ಕ್ವಾಲಿಟಿ ಫುಡ್ಡಿಗೆ ಹೋಗೋದಿಲ್ಲ, ಕ್ವಾಂಟಿಟಿ ಗಾತ್ರದಲ್ಲಿ ಜಾಸ್ತಿ ಆಗ್ಬೇಕು, ಅದು ಗುಣಮಟ್ಟದ ಆಹಾರ ಆಗ್ಬಾರ್ದು, ಕ್ವಾ ಕ್ವಾಂಟಿಟಿ ಇರಬೇಕು, ಗಾತ್ರ ಜಾಸ್ತಿ, ಹೆಚ್ಚಿನ ಸಂಖ್ಯೆಯಲ್ಲಿ ತಿಂತಕ್ಕಂಥದ್ದು. ಈ ತರದ ಆಚರಣೆ. ಅದು ಪ್ರಾಣಿಗಳ ಗುಣ ಏನಿರುತ್ತೆ, ಇಷ್ಟು ಇಷ್ಟು ಪತ್ತೆ ಮಾಡ್ಕೊಳ್ಳಿ. ಪ್ರಾಣಿಗಳ ಯಾವ್ಯಾವ ಪ್ರಾಣಿಗಳ ಲಕ್ಷಣ ಏನಿರುತ್ತೆ ನಿಮ್ಗೆ ತಿಳಿದೇ ಇರುತ್ತೆ, ಅದನ್ನೇನು ವಿವರವಾಗಿ ನಾನು ಹೇಳೋದು ಬೇಕಾಗಿಲ್ಲ. ಆ ರೀತಿಯಾಗಿ ಈಗ ಕೂತ್ಕೊಂಡು ಕೂತ್ಕೊಂಡು ಜೊಲ್ ಹೀಗೆ ಸುರುದ್ದೆ ಹೋಯ್ತಿರ್ತದೆ, ಅದು ನಾಯಿ ಆತ್ಮ ಇರುತ್ತೆ. ಮಲಗಿರ್ತಾರೆ, ಹೀಗೆ ಹಿಂಗೆ ಇಳ್ದು ಹೋಯ್ತಾ ಇರ್ತದೆ, ಅವೆಲ್ಲ ಪ್ರಾಣಿ ಆತ್ಮ. ಆ ಮನುಷ್ಯಾತ್ಮಗಳಿದ್ರು ಹಾಗೆ ಮಾಡ್ತಾರೆ, ಆದ್ರೆ ಮ್ಯಾಕ್ಸಿಮಮ್ ಆ ರೀತಿಯಾಗಿ ಅವಕ್ಕೆ ಹಿಡ್ತ ನಿಯಂತ್ರಣ ಎಂಬತಕ್ಕಂಥದ್ದು ಇರೋದಿಲ್ಲ. ಗೊರಕೆ, ವಿಪರೀತ ಗೊರಕೆ, ಅದು ಹೆಚ್ಚಿನದಾಗಿ ಪ್ರಾಣಿ ಆತ್ಮಗಳಿರ್ತಾವೆ ಅಥವಾ ದೊಡ್ಡ ದೂಷಿತ ಕೆಟ್ಟ ಆತ್ಮಗಳಿರ್ತಾವೆ ಮನುಷ್ಯನಲ್ಲಿ. ಈಗ ಪಕ್ಷಿ ಆತ್ಮ ಇದ್ರೆ ಆ ಮನುಷ್ಯ ಹೆಚ್ಚು ಯಾರು ಮೌನವಾಗಿರ್ತಾರೆ, ಚಲನಶೀಲ ಇದ್ದಂತ ಮೂಲೆ ಸೇರ್ಕೋತಾರೆ ಯಾರು, ಅವು ಸುಮ್ಮನೆ ಹೀಗೆ ಕೂತ್ಕೊಳ್ಳೋದು, ಏನಂದ್ರು ಬೈದ್ರೂನು ಬೇಕಾದ್ರೆ ಹೊಡೆದ್ರೂ ಸುಮ್ಮನೆ ಇರ್ತಾರೆ. ಅಂತ ಸ್ಥಿತಿನಲ್ಲಿ ಈ ಮೌನಧಾರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಪ್ರಾಣಿ ಪಕ್ಷಿ. ಇನ್ನೊಬ್ಬ ಮನುಷ್ಯ ಏನಾಗ್ತದೆ, ವಿಚಿತ್ರವಾಗಿ ಆಡ್ತಕ್ಕಂಥದ್ದನ್ನು, ಕಿರ್ಚ್ತಕ್ಕಂಥದ್ದು, ಕೂಗ್ತಕ್ಕಂಥದ್ದು, ಆಚರಣೆನೇ ಇರೋದಿಲ್ಲ. ಅದೆಲ್ಲ ಬಂದ್ಬಿಡ್ತಾವ ಮನುಷ್ಯನಿಗೆ ಆಚರಣೆ ಅಂತ ಇದ್ದಂಥ ಪಕ್ಷದಲ್ಲಿ ಪ್ರಾಣಿ. ಈಗ ಮನುಷ್ಯನಿಗೆ ಸಂಬಂಧಪಟ್ಟದ್ದು, ಮನುಷ್ಯನ ಆತ್ಮ ಇದೆ ಅಂತ ಇಟ್ಕೊಳ್ಳೋಣ ದೇಹದಲ್ಲಿ. ಆ ಇದ್ದಂಥ ಪಕ್ಷದಲ್ಲಿ ಇವನು ಸರಳವಾಗಿ ಅದನ್ನ ಪರಿಹಾರ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಯಾಕೆಂದ್ರೆ ಅಷ್ಟು ಬುದ್ಧಿ ಇರುತ್ತೆ, ತಿಳುವಳಿಕೆ ಇರುತ್ತೆ.
ಎಷ್ಟು ಪ್ರಯತ್ನವನ್ನು ಪಟ್ಟರು ಕೂಡ ಅದಕ್ಕೆ ವಿರುದ್ಧವಾದಂಥ ಕಾರ್ಯಗಳಾಗ್ತಾನೆ ಇರ್ತವೆ. ಎಷ್ಟು ಸುಲಭವಾಗಿ ಯಾರಿಗೆ ತಾಂತ್ರಿಕ ಮಾಂತ್ರಿಕ ಬಾಧೆಗಳು ನಿವಾರಣೆ ಆಗೋದಿಲ್ಲ, ಆತ್ಮದ ಬಾಧೆಗಳು ನಿವಾರಣೆ ಆಗೋದಿಲ್ಲ ಅಂಥದ್ರಲ್ಲಿ ತಿಳಿಯಿರಿ, ಒಂದು ಮನುಷ್ಯ ಆತ್ಮ, ಇನ್ನೊಂದು ದುಷ್ಟಶಕ್ತಿ ದೈತ್ಯ ಆತ್ಮ, ರಾಕ್ಷಸ ಆತ್ಮ. ಮನುಷ್ಯ ಆತ್ಮಗಳಿಗೆ ಕೆಲವೊಂದು ನಿಯಂತ್ರಣ ಇರುತ್ತೆ, ಇಷ್ಟಿಷ್ಟು ಈ ತರದ ಆಚರಣೆ ಅಂತ. ಆ ನಿಯಂತ್ರಣ ಮೀರಿ ನಡೀತಕ್ಕಂತಹ ಆತ್ಮಗಳು ಯಾವ್ದಿದೆ? ಪ್ರಾಕೃತಿಕವಾದಂಥದ್ದಲ್ಲ, ಪೈಶಾಚಿಕವಾದಂತಹ ಆತ್ಮಗಳಾಗಿದೆ. ಏನು ಹೆಣ್ಮಕ್ಳನ್ನಾಗಿರ್ಬೋದು, ಗಂಡ್ಮಕ್ಳನ್ನಾಗಿರ್ಬೋದು ಲೈಂಗಿಕವಾಗಿ ಶೋಷಣೆಯನ್ನ ಮಾಡ್ತಾರೆ. ಮತ್ತು ಆ ಹೆಣ್ಮಕ್ಳನ್ನಾಗಿರ್ಬೋದು, ಗಂಡ್ಮಕ್ಳನ್ನ ಯಾವುದೇ ವಯಸ್ಸಿನವರಾಗಿರ್ಬೋದು ಕಾಮಾಂಧರನ್ನಾಗಿ ಮಾಡ್ತಾರೆ. ಎಷ್ಟೆಷ್ಟು ಮುದಿ ವಯಸ್ಸಾಗಿರ್ತಾವು, ಚಿಕ್ಕ ಚಿಕ್ಕ ಮಕ್ಳ ಮೇಲೆ ರೇಪ್ ಮಾಡೋದಕ್ಕೆ ಪತ್ರಿಕೆನಲ್ಲಿ ಪೇಪರಲ್ಲಿ ನಾವು ನೋಡ್ತಾ ಇರ್ತೀವಿ. ಆ ರೀತಿಯಾದಂಥ ಬುದ್ಧಿಯನ್ನು ವಿಕಾರವಾಗಿ ಮಾಡ್ತಾವೆ. ಈ ತರದ ಯಾರ ದೇಹದಲ್ಲಿ ಆಚರಣೆ ಇದೆ, ಒಂದು ಕೊಲೆ ಮಾಡ್ತಕ್ಕಂಥದ್ದು, ಅತ್ಯಾಚಾರವನ್ನು ಮಾಡ್ತಕ್ಕಂಥದ್ದು, ರೀತಿ ನೀತಿ ನಿಯಮಗಳನ್ನ ಮರೆತು ಬಾಳ್ತಕ್ಕಂಥದ್ದು ಯಾರು ಮಾಡ್ತಾರೆ ಅವರಲ್ಲೆಲ್ಲ ಪೈಶಾಚಿಕ ಆತ್ಮ. ಮತ್ತು ಯಾರು ಮ್ಯಾಕ್ಸಿಮಮ್ ಈ ಮದುವೆ ಆಗಿರೋದಿಲ್ಲ, ವಯಸ್ಸಿಗೆ ಮೀರಿ ಮದುವೆ ಆಗೋದಿಲ್ಲ, ವಯಸ್ಸು ಕಳೆದ್ರೂ ಕೂಡ ಮದುವೆ ಆಗೋದಿಲ್ಲ, ಎಲ್ಲ ಅನುಕೂಲ ಇರುತ್ತೆ, ಜಾಬಲ್ಲೂ ಇರ್ತಾರೆ, ಹಣಕಾಸು ಇರುತ್ತೆ, ಮನೆಯಲ್ಲಿ ಅನುಕೂಲವಾಗಿರ್ತಾರೆ, ಉದ್ಯೋಗವನ್ನು ಕೂಡ ಮಾಡ್ತಾ ಇರ್ತಾರೆ, ವೃತ್ತಿ ಕೂಡ ಮಾಡ್ತಾರೆ, ಹಾಗೆ ಮನೆಯಲ್ಲಿ ಜಮೀನು ಆಸ್ತಿ ಪಾಸ್ತಿ ಇರುತ್ತೆ, ಒಳ್ಳೆ ಹೆಸರು ಕೀರ್ತಿನೂ ಪಡೆದಿರ್ತಾರೆ. ಯಾವ್ದಿದ್ರು ಕೂಡ ಮದ್ವೆ ಆಗೋದಕ್ಕಾಗೋದಿಲ್ಲ. ಹೆಣ್ಮಕ್ಳಿದ್ರೆ ಗಂಡ್ಮಕ್ಳು ನೋಡೋದು, ಗಂಡ್ಮಕ್ಳಿದ್ರೆ ಹೆಣ್ಮಕ್ಳು ನೋಡೋದು, ಬುದ್ಧಿ ಎಲ್ಲವೂ ಕೂಡ ಕಲುಷಿತ. ಈ ರೀತಿ ಹೋಗೋದು ಅಥವಾ ಅಲ್ಲಿ ಫೇಲ್ಯೂರ್ ಆಗೋದು, ಹೋಗೋದು ಫೇಲ್ಯೂರ್ ಆಗೋದು, ಯಾವ್ದು ಪ್ರೀತಿ ಪ್ರೇಮಕ್ಕೆ ಹೋಗೋದು ಫೇಲ್ಯೂರ್ ಆಗೋದು, ಅಲ್ಲೊಂದು ಅವಳನ್ ಬಿಡೋದು, ಇವನನ್ ಬಿಡೋದು, ಅವಳನ್ ಬಿಡೋದು, ಇವನನ್ ಬಿಡೋದು. ಸಾಂಸಾರಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಅಷ್ಟೇ, ಮನೆಯಲ್ಲಿ ಹೆಂಡತಿ ಬಿಡೋದು, ಅವ್ರನ್ನ ನೋಡೋದು, ಇವ್ರನ್ನ ನೋಡೋದು, ಹೆಣ್ಮಕ್ಳಿದ್ರು ಗಂಡ ನೋಡೋದು, ಗಂಡ ನೋಡೋದು, ಇನ್ನೊಬ್ರು ನೋಡೋದು, ಅವ್ರು ನೋಡೋದು, ಈ ತರದ ಯಾವ್ದು ಕಾಮುಕತೆಯಲ್ಲಿ ಅವರ ನಡೆನುಡಿಗಳು ಬದಲಾಗ್ತವೆ. ಅಲ್ಲೆಲ್ಲ ಇರ್ತಕ್ಕಂಥದ್ದು ಪೈಶಾಚಿಕ ಆತ್ಮಗಳು. ಅಂದ್ರೆ ಅವು ಏನಂದ್ರೆ ಅವುಗಳ ಒಂದು ಗುಣ ಸ್ವಭಾವ ಅನ್ನೋದಕ್ಕಿಂತ ಆಚರಣೆ. ಮನುಷ್ಯನಿಗೆ ನಿರ್ದಿಷ್ಟವಾದಂತಹ ಶಾಸ್ತ್ರ, ವಿಧಿ, ವಿಧಾನ, ಅದರ ಆಧಾರದ ಮೇಲೆ ಮದುವೆ, ಸಂಬಂಧ, ಜೀವನ ಎಂತಕ್ಕಂಥದ್ದಿರುತ್ತೆ. ಆ ಪೈಶಾಚಿಕ ಆತ್ಮಗಳಿಗೇನು ಯಾವುದೇ ವಿಧಿ ವಿಧಾನ ಇಲ್ಲ. ಒಬ್ಬ ಯಾವಾಗ ಮನುಷ್ಯ ನಿದ್ದೆ ಮಾಡ್ತಾ ಇರ್ತಾನೆ, ಅದು ಗಂಡ್ಮಕ್ಳು ಹೆಣ್ಮಕ್ಳು, ಆ ಸಂದರ್ಭದಲ್ಲಿ ಇವನು ನನ್ನ ಹೆಂಡ್ತಿ, ಇವನು ಇವಳು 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 ನನ್ನ ಹೆಂಡ್ತಿ, ಇವನು ನನ್ನ ಗಂಡ ಅಂತ ಅನ್ಕೊಂಡ್ರೆ, ಪೈಶಾಚಿಕ ಆತ್ಮಗಳು ಅನ್ಕೊಂಡ್ರೆ ಅದೇ ಮದುವೆ. ಆ ಟೈಮಲ್ಲಿ ಆ ದೇಹದ ಜೊತೆ ಏನೇನ್ ಮಾಡ್ತಾವ ಆ ಸಂದರ್ಭದಲ್ಲಿ ಅದೇ ಮದುವೆ. ಯಾಕೆಂದ್ರೆ ಕುಟಿಲತೆಯಿಂದ ಮದುವೆ ಆಗ್ತಕ್ಕಂಥದ್ದು ಕೂಡ ಅವುಗಳಿಗೆ ಮಾನ್ಯ. ಆ ತರದ ನಿಯಮ ಮಾಡ್ಕೊಂಡಿರೋದು ಹಾಗೆ. ಈ ತರದ ವಿಧಾನದಲ್ಲಿದ್ದು ಯಾವ ಹೆಣ್ಮಕ್ಳು ಮದುವೆ ಆಗಿಲ್ಲ, ಯಾವ ಗಂಡ್ಮಕ್ಳು ಮದುವೆ ಆಗಿಲ್ಲ, ಇಂಥ ಸಂದರ್ಭದಲ್ಲಿ ಇದ್ದಂಥ ಪಕ್ಷದಲ್ಲಿ ಅವರಲ್ಲಿ ಪೈಶಾಚಿಕ ಆತ್ಮಗಳಿರ್ತಾರೆ. ಯಾಕೆಂದ್ರೆ ಬುದ್ಧಿ ಎಲ್ಲವೂ ಕೂಡ ವಿಕಾರ, ಬುದ್ಧಿ ಎಲ್ಲವೂ ಕೂಡ ವಿಚಿತ್ರ. ಒಂದ್ ರೀತಿಯಾಗಿ ಅವರ ಜೀವಾತ್ಮ ಜಾಗೃತಿನೇ ಇರೋದಿಲ್ಲ. ಆ ಜೀವಾತ್ಮ ಸಂದು ನಿದ್ದೆ ಮಾಡುವಂತೆ, ಅನ್ಯ ಆತ್ಮಗಳು ಕಾರ್ಯ ಮಾಡುವಂತೆ ಆಗಿರುತ್ತೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಇವೆಲ್ಲ ಪೈಶಾಚಿಕ ಆತ್ಮಗಳು ಯಾವುದು ಕೊಲೆಯನ್ನ ಮಾಡಿಸ್ತಾವೆ, ಇದ್ದಕ್ಕಿದ್ದಾಗೆ ದರೋಡೆಯನ್ನ ಮಾಡಿಸ್ತಾವೆ, ಒಬ್ಬ ಮನುಷ್ಯನಿಗೆ ಚಿತ್ರ ಹಿಂಸೆ ಕೊಡ್ತಕ್ಕಂಥದ್ದು, ಅದು ಯಾವುದೇ ಪೊಸಿಷನ್ ಅಲ್ಲೂ ಇರ್ಬೋದು, ಏನು ತಪ್ಪಿಲ್ಲ, ಏನ್ ತಪ್ಪಲ್ಲ, ಯಾವುದೇ ಪೊಸಿಷನ್ ಅಲ್ಲೂ ಇರ್ಬೋದು. ಅಂತ ಸಂದರ್ಭದಲ್ಲಿ ಕೂಡ ಪೈಶಾಚಿಕ ಆತ್ಮಗಳಿರ್ತವೆ. ಅದರಿಂದಾಗಿ ಈ ಸಮಾಜದಲ್ಲಿ ಬಲು ಕಷ್ಟ. ಅಧಿಕಾರದಲ್ಲಿದ್ದಂಥವ್ರಿಗಿಂತ ಪೈಶಾಚಿಕ ಆತ್ಮಗಳೇನಾದ್ರೂ ಇದ್ದೆ, ಹೆಣ್ಮಕ್ಳು ಶೋಷಣೆ, ಗಂಡ್ಮಕ್ಳು ಶೋಷಣೆ, ಕುಟುಂಬದ ಶೋಷಣೆ, ಅವ್ರಿಗೆಲ್ಲ ಚಿತ್ರಹಿಂಸೆ, ಅವರಿಗೆ ನೋವನ್ನ ಕೊಡ್ತಕ್ಕಂಥದ್ದು, ಬಾಧೆಯನ್ನ ಕೊಡ್ತಕ್ಕಂಥದ್ದು, ಕೊಲೆಯನ್ನೇ ಮಾಡ್ತಕ್ಕಂಥದ್ದು, ಹಾ ಅವರನ್ನ ನೀರಲ್ಲೇ ಮುಳುಗಿಸ್ತಾರೆ, ಇನ್ಯಾವುದೋ ರೀತಿಯಾಗಿ ಆ ಆ ಜೀವಕ್ಕೆ ಹಿಂಸೆ ಕೊಟ್ಟು, ಅದು ಸಾಮಾನ್ಯ ಅಲ್ಲ, ಹಿಂಸೆ ಕೊಟ್ಟು ಆ ಆ ಒಂದು ಆ ಮನುಷ್ಯನಿಗೆ ಅವನತಿಯನ್ನ ನೀಡ್ತಾರೆ. ಒಂದು ಗುಂಪು ಗುಂಪುಗಳೇ ಸೇರ್ಕೊಬಿಡ್ತಾವ ಆ ರೀತಿಯಾಗಿ ದುಷ್ಟ ಪೈಶಾಚಿಕ ಆತ್ಮಗಳು. ಅದರಲ್ಲಿ ನೀತಿ ನಿಯಮ ಎಂಬತಕ್ಕಂಥದ್ದು ಇರೋದಿಲ್ಲ. ಈ ತರದ ಮನುಷ್ಯನಲ್ಲಿ ಕ್ರೂರ ಸ್ವಭಾವ ಯಾರಿಗಿದೆ, ಆ ತರದ ಒಂದು ಮನುಷ್ಯ ಧರ್ಮ ಮನುಷ್ಯತ್ವವನ್ನು ಮೀರಿ ಯಾರು ನಡ್ಕೋತಾ ಇರ್ತಾರೆ, ಅವ್ರೇನ್ ಮೇಲ್ನೋಟಕ್ಕೆ ಕಾಣಿಸೋದಿಲ್ಲ, ಆದ್ರೆ ಮೇಲ್ನೋಟಕ್ಕೆ ಯಾರು ಕಾಣ್ತಾರೆ ಅಂತವರೆಲ್ಲ ಅದೇ ಪೈಶಾಚಿಕ ಆತ್ಮಗಳನ್ನ ದೇಹದಲ್ಲಿ ಪೋಷಣೆ ಪಾಲನೆ ಮಾಡಿಕೊಳ್ಳಲು ಅವಕಾಶವನ್ನ ಕೊಟ್ಟಿರೋರು. ಅವರ ಜೀವಾತ್ಮ ಸುಮ್ಮನಿರುತ್ತೆ, ಯಾವುದು ಬಂಧನದಲ್ಲಿರುತ್ತೆ, ಅವುಗಳ ಬಂಧನದಲ್ಲೇ ಇರುತ್ತೆ. ಅದು ಕಾರ್ಯವೈಖರಿಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅದೇ ಅವಕಾಶ ಕೊಟ್ಟಿರುತ್ತೆ. ಆ ಬನ್ನಿ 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 ಅಂತ ಸುಳ್ಳು ಹೇಳೋದು, ಸಣ್ಣ ಸಣ್ಣ ಸುಳ್ಳು ಹೇಳೋದು, ಸಣ್ಣ ಸಣ್ಣ ಮೋಸ ಮಾಡೋದು, ಸಣ್ಣ ಸಣ್ಣ ಹಾನಿ ಮಾಡೋದು, ಇದನ್ನ ಮಾಡ್ತಾ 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 ದೊಡ್ಡ ಕೆಟ್ಟ ಆತ್ಮಗಳಿಗೆ ದೇಹವನ್ನ ಬಿಟ್ಕೊಟ್ಟಿರುತ್ತೆ. ಅವುಗಳು ಪ್ರವೇಶವನ್ನು ಮಾಡಿ ನಿಯಂತ್ರಣಕ್ಕೆ ತಗೋತಾವೆ. ಬುದ್ಧಿ, ಜೀವನ, ಆಹಾರ, ಬದುಕು ಇದೆಲ್ಲ ನಿಯಂತ್ರಣಕ್ಕೆ ತಗೊಂಡು ಆ ತರದ ಕಾರ್ಯ ಆಗುತ್ತೆ. ಅದರಿಂದಾಗಿ ಮನುಷ್ಯನ ರೂಪುರೇಖೆಯಲ್ಲೇ ನೋಡ್ಬೋದು, ಗುಣದಲ್ಲೇ ನೋಡ್ಬೋದು, ಆಚರಣೆಯಲ್ಲೇ ನೋಡ್ಬೋದು, ಮಾಡ್ತಕ್ಕಂಥ ಕಾರ್ಯದಲ್ಲೂ ಕೂಡ ಅವನ ಹಾನಿಕಾರಕ ಕಾರ್ಯಗಳೆಲ್ಲವನ್ನು ಕೂಡ ಹೆಣ್ಮಕ್ಳಲ್ಲಿ ಗಂಡ್ಮಕ್ಳೆಲ್ಲ ನೋಡ್ಬೋದು. ಈ ತರ ಇದ್ದಂತಹ ಪಕ್ಷದಲ್ಲಿ ಇವೆಲ್ಲ ಪೈಶಾಚಿಕ ಆತ್ಮಗಳು, ಅಂದ್ರೆ ಮನುಷ್ಯನಾಗಿ ಹುಟ್ಟಿ ಸತ್ತಿರ್ತಕ್ಕಂಥವಲ್ಲ, ಬದಲಿಗೆ ಭೂತ ಪೇತ ಪಿಶಾಚಿ ಅಂತ ನಾವೇನ್ ಹೇಳ್ತೀವಿ, ಮನುಷ್ಯನಾಗಿದ್ರು ಅವಾಗಿರ್ತಾರೆ. ಅದಕ್ಕೆ ಮೀರಿದಂತಹ ಆತ್ಮಲೋಕದವು ಮನುಷ್ಯ ವರ್ಗದ ಆತ್ಮಗಳಾಗಿರೋದಿಲ್ಲ. ಮೀರಿದಂತ ಅಂದ್ರೆ ಈ ಮನುಷ್ಯನ ವರ್ಗಕ್ಕೆ ಸೇರ್ಪಡೆಗೊಳ್ಳದ ಅನ್ಯ ಆತ್ಮಗಳು ಪೈಶಾಚಿಕ ಆತ್ಮಗಳಾಗಿರ್ತಾರೆ. ಯಾವಾಗ್ಲೂ ಕೆಟ್ಟದ್ದನ್ನೇ ಮಾಡ್ಕೊಂಡು ಬಂದಿರ್ತಕ್ಕಂಥವು, ದೂಷಿತ ವಾತಾವರಣ. ನಿಮಗೆ ಗೊತ್ತಿರ್ಬೇಕು, ಬರೀ ಮನುಷ್ಯ ಮಾತ್ರ ಭೂಮಿ ಮೇಲೆ ಬದುಕ್ತಾ ಇದ್ದಾನಂತ, ಆ ರೀತಿಯಾಗಿಲ್ಲ. ಅನ್ಯ ಆಯಾಮಗಳು ಹೇಗಿದ್ದಾವು ಬೇರೆ ಬೇರೆ ಬ್ರಹ್ಮಾಂಡದಲ್ಲಿ. ಈಗ ಮನುಷ್ಯ ಒಂದ್ಸಾರಿ ಹುಟ್ಟಿದ್ರೆ ಅವನು ದೊಡ್ಡನಾಗ್ತಾ ದೊಡ್ಡನಾಗ್ತಾ ಸತ್ತೋಗೋದೆ, ಮತ್ತೆ ಹಿಂದಕ್ಕೆ ಬರೋಕ್ಕಾಗೋದಿಲ್ಲ. ಆದ್ರೆ ಹಾಗಲ್ಲ, ಬೇರೆ ಬ್ರಹ್ಮಾಂಡದಲ್ಲಿ ಅವರು ಈಗ ಯೌವನಾವಸ್ಥೆಯಲ್ಲಿದ್ರು ಮಕ್ಕಳ ಅವಸ್ಥೆಗೆ ಹೋಗ್ಬೋದು, ಮಕ್ಕಳ ಅವಸ್ಥೆಯಲ್ಲಿದ್ರು ಆ ಮೇಜರ್ ಅವಸ್ಥೆಗೆ ಹೋಗ್ಬೋದು. ಈ ತರದ ಆಯಾಮಗಳು. ಹಾಗೆಯೇ ಈ ಮನುಷ್ಯ ಇದ್ರೂ ಕೂಡ ಬೇರೆ ಶಕ್ತಿಗಳು ಇರ್ಬೋದು, ಬೇರೆ ಶಕ್ತಿಗಳಿದ್ರು ಮನುಷ್ಯನೂ ಇರ್ಬೋದು, ಬೇರೆ ತತ್ವದ ಪ್ರಾಣಿಗಳಿರ್ಬೋದು. ಹಾಗೆಯೇ ಇಲ್ಲೂ ಕೂಡ ಮನುಷ್ಯ ಇದ್ದಾನೆ, ಆದ್ರೆ ಅವನಿಗೆ ನೋಡ್ಲಿಕ್ಕಾಗೋದಿಲ್ಲ, ಆತ್ಮಗಳಿದ್ದ. ಯಾವ್ಯಾವ ರೀತಿ ಮನುಷ್ಯಾತ್ಮ, ಪ್ರಾಣಿಯಾತ್ಮ, ಪಕ್ಷಿಯಾತ್ಮ, ದೈತ್ಯಾತ್ಮಗಳು, ದುಷ್ಟಾತ್ಮಗಳು, ಬೇರೆ ತತ್ವದ ಆತ್ಮಗಳು, ಈ ಮನುಷ್ಯನ ದೇಹವನ್ನ ಆಹಾರವನ್ನಾಗಿ ಬಳಸ್ಕೋತಾವೆ, ಮನುಷ್ಯನ ದೇಹವನ್ನ ತನಗೆ ಇಷ್ಟದಂತೆ ಬಳಸ್ಕೋತಾವೆ. ಈ ತರದಲ್ಲಿ ಎಲ್ಲ ಶಕ್ತಿಗಳಿರ್ತಾವೆ. ಆ ತರದ ವಿಪರೀತ ಕ್ರೂರ ದುಷ್ಟ ಆತ್ಮಗಳು ಯಾವಿರ್ತಾವೆ, ಅವು ಮನುಷ್ಯನನ್ನ ಈ ರೀತಿಯಾಗಿ ಹಾಳು ಮಾಡ್ತಾ ಇರ್ತವೆ. ಮನುಷ್ಯ ದೂಷಿತ ವರ್ಗವನ್ನ ನಿರ್ಮಾಣ ಮಾಡ್ತಾ ಇರ್ತವೆ. ಮನುಷ್ಯನನ್ನ ಬಳಸ್ಕೊಂಡು ತನ್ನ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಂಡು ಆ ಮನುಷ್ಯನ ಆತ್ಮವನ್ನು ಕೂಡ ದೂಷಿತ ಸ್ಥಿತಿಗೆ ತಳ್ತಾ ಇದ್ದ. ಏಕೆಂದ್ರೆ ಆಯಾಮಗಳ ಜ್ಞಾನ ಇಲ್ಲ, ಯಾರ್ಯಾರಿದ್ದಾರೆ ಅನ್ನೋದು ಗೊತ್ತಾಗೋದಕ್ಕೆ ಯಾವ್ದು ಕನ್ನಡಿ ಇಲ್ಲ, ಯಾವ್ದು ಎವಿಡೆನ್ಸ್ ಇಲ್ಲ, ಸಾಕ್ಷಿ ಇಲ್ಲ ನಮ್ಗೆ ಕಣ್ಣಿಗೆ ಕಾಣ್ತಕ್ಕಂಥದ್ದು, ಹಾ ಹೀಗೆ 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 ಇದೆ ಅನ್ನೋದಕ್ಕೆ. ಅಷ್ಟರ ಮಟ್ಟಿಗೆ ಆತ್ಮ ಕೂಡ ಜಾಗೃತಿ ಆಗಿಲ್ಲ, ಅಷ್ಟರ ಮಟ್ಟಿಗೆ ವಿಜ್ಞಾನ ಕೂಡ ನಮ್ಗೆ ಆ ಸಾಕ್ಷ್ಯಾಧಾರಗಳನ್ನ ಕೊಡ್ತಕ್ಕಂಥ ಕೈಗನ್ನಡಿಯ ಆ ಇನ್ಸ್ಟ್ರೂಮೆಂಟ್ ಅನ್ನ ಇನ್ನೂ ಕೊಟ್ಟಿಲ್ಲ. ಹ ಹಾಗಾಗಿ ಗೊತ್ತಿಲ್ಲದೆ ಇರೋ ಕಾರಣ ಈ ತರದಲ್ಲಿ ಆಗ್ತಾ ಇರುತ್ತೆ. ಅವಶ್ಯವಾಗಿ ಜಾಗೃತವಾಗಿರಿ. ಅವುಗೆ ಯಾವ್ದೂ ನೀತಿ ನಿಯಮ ಇಲ್ಲ, ಧರ್ಮ ಕರ್ಮ ಇಲ್ಲ, ಭಗವಂತನಿಗೆ ಹೆದರೋದಿಲ್ಲ, ಭಗವಂತನ ವಿರುದ್ಧವಾಗಿ ಕಾರ್ಯವನ್ನ ಮಾಡ್ತಕ್ಕಂಥದ್ದು ಇಲ್ಲ ಅಂತ ಅಂದ್ರೆ ಈ ತರದ ದೇಹದವನ್ನ ಬಳಸ್ಕೊಂಡು ಆ ಮನುಷ್ಯನನ್ನ ಶೋಷಣೆ ಮಾಡ್ತಾ ಇರ್ಲಿಲ್ಲ, ಈ ತರದ ಮನುಷ್ಯನ ದುಷ್ಟ ಸ್ಥಿತಿಗೂ ಕೂಡ ಕಾರಣ ಆಗ್ತಾ ಇರ್ಲಿಲ್ಲ. ಅವುಗಳಿಗೆ ಯಾವುದೇ ನೀತಿ ನಿಯಮ ಇಲ್ಲ, ಅವುಗಳಿಗೂ ಹಾನಿ ಅಂತ ಅವಶ್ಯವಾಗಿ ಆಗುತ್ತೆ, ಆದ್ರೆ ಸಮಯ ಎಂಬತಕ್ಕಂಥದ್ದು ಇರುತ್ತೆ. ಇದೆಲ್ಲ ಕೂಡ ದೈವದ ಲೆಕ್ಕಾಚಾರ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ತಂತ್ರಮಂತ್ರ ಸಮಸ್ಯೆ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ, ಅದು ಹಣದ ಅರ್ಜನೆಗೆ ಇರ್ತಕ್ಕಂಥದ್ದು. ಇದರ ಅನುಕೂಲವನ್ನು ಪಡೆಯಬಹುದು. ಅಂಗಡಿ ಮನೆಗೆ ಮುಂಗಟ್ಟುಗಳ ಸ್ಥಳಗಳಲ್ಲಿ ಹಾಕೊಳ್ಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಯಾವ್ದು ಆಸ್ಪತ್ರೆಯಲ್ಲಿ ನಿಮಗೆ ಗುಣವಾಗ್ತಿಲ್ಲ, ಆತ್ಮ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ದೇಹಕ್ಕೆ ಹಚ್ಚತಕ್ಕಂಥದ್ದು ಒಂದು, ತಲೆಗೆ ಹಚ್ಚತಕ್ಕಂಥದ್ದು ಒಂದಿದೆ. ಕೂದಲು ಉದುರೋಗಿದ್ರು ಕೂಡ ಕೂದಲು ಬೆಳೆಯುತ್ತೆ, ಅದನ್ನು ಬಳಸಿ. ಹಾಗೆಯೇ ಪೌಡರ್ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ. ತಲೆಗೆ ಬೇರೆ, ದೇಹಕ್ಕೆ ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ನಿಗೆ ಸಂಬಂಧಪಟ್ಟ ಔಷಧಿ ಕೂಡ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತೆ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.